ದೇವರ ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ. ಈ ದಿನದ ದೇವರ ವಾಕ್ಯ ಯೋವೇಲನ ಪ್ರವಾದನೆಯ ಗ್ರಂಥ ಒಂದನೇ ಅಧ್ಯಾಯ ಹದಿನಾಲ್ಕನೇ ವಚನ. ಉಪವಾಸ ದಿನವನ್ನು ಏರ್ಪಡಿಸಿರಿ, ಸಂಘವನ್ನ ಕೂಡಿಸಿರಿ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇಲ್ಲಿ ದೇವರ ವಾಕ್ಯವು ಹೇಳುತ್ತದೆ, ಉಪವಾಸ ದಿನವನ್ನು ಗೊತ್ತು ಮಾಡಿ ಏರ್ಪಡಿಸಬೇಕು, ಅದೇ ರೀತಿ ಸಂಘವನ್ನ ಕೂಡಿಸಬೇಕು. ಹಿರಿಯರನ್ನು ಸಮಸ್ತ ದೇಶ ನಿವಾಸಿಗಳನ್ನು ನಿಮ್ಮ ದೇವರಾದ ಯೆಹೋವನ ಆಲಯಕ್ಕೆ ಬರಮಾಡಿ ಯೆಹೋವನಿಗೆ ಮೊರೆಯಿಡಿರಿ. ಉಪವಾಸ ದಿನವನ್ನು ಗುರ್ತು ಮಾಡಿ ದೇಶದ ನಿವಾಸಿಗಳು ಅಂದರೆ ಜೊತೆಗಾರರನ್ನ ಎಲ್ಲರನ್ನ ಕರೆದುಕೊಂಡು ದೇ ದೇವರ ಮುಂದೆ ನಾವು ಉಪವಾಸವಾಗಿ ಕೂರುವುದಾದರೆ ನಮ್ಮೆಲ್ಲ ಕಾರ್ಯಗಳು ಸಫಲವಾಗುವಂತದ್ದಾಗಿವೆ. ಕೆಲ ಕಾರ್ಯಗಳು ನಿಲ್ಲು ನಿಲ್ಲುವಂತಹ ಸ್ಥಿತಿಯಲ್ಲಿದ್ದರೂ ಸಹ ಅದು ನೆರವೇರ ನೆರವೇರಬೇಕಾಗಿದ್ದಲ್ಲಿ ನಾವು ಉಪವಾಸವಾಗಿ ದೇವರ ಆಲಯದಲ್ಲಿ ಕೂತುಕೊಳ್ಳಬೇಕು. ದೇವರು ಈ ವಾಕ್ಯಗಳನ್ನ ಆಶೀರ್ವದಿಸಲಿ. ಪ್ರಾರ್ಥಿಸಿಕೊಳ್ಳೋಣ. ಪರಿಶುದ್ಧನಾದ ದೇವರೇ, ನಿಮಗೆ ಸ್ತೋತ್ರ ಕರ್ತನೆ. ಅಪ್ಪ, ನೀವು ಹೇಳಿತೀರಿ ಉಪವಾಸವಾಗಿ ಆಲಯಕ್ಕೆ ಬನ್ನಿರಿ ಎಂಬುದಾಗಿ. ಕರ್ತನೆ, ಉಪವಾಸ ದಿನವನ್ನು ಗುರುತು ಮಾಡಿದ್ದೇವಾ, ನಿಮ್ಮ ಆಲಯಕ್ಕೆ ಬರುವಂತೆ ಕರ್ತನೆ ಎಲ್ಲರಿಗೂ ಕೃಪೆ ಮಾಡಿ ಕಾಯ್ದು ಕಾಪಾಡಬೇಕಾಗಿ ಕೇಳಿಕೊಳ್ಳುತ್ತೇನೆ. ಯೇಸುವಿನ ನಾಮದಲ್ಲಿ ತಂದೆಯೇ, ಆಮೇನ್.